ವಾಲ್ನೂರು ಗ್ರಾಮದಲ್ಲಿ ನಡೆದ ರಸ್ತೆ ಅಪಘಾತ ಪ್ರಕರಣ ಉದ್ದೇಶಪೂರ್ವಕ ಕೃತ್ಯವಾಗಿದ್ದು, ಬಿಜೆಪಿಯನ್ನು ದಮನ ಮಾಡಲು ಕಾಣದ ಕೈಗಳು ಪ್ರಯತ್ನಿಸುತ್ತಿದೆ ಎಂದು ಪಕ್ಷದ ಜಿಲ್ಲಾ ವಕ್ತಾರ ತಳೂರು ಕಿಶೋರ್ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ವಾಲ್ನೂರಿನಲ್ಲಿ ಬಿಜೆಪಿ ಪಕ್ಷವು ಚುನಾವಣಾ ಪ್ರಚಾರ ನಡೆಸುತ್ತಿದ್ದ ವೇಳೆ ಪಕ್ಷದ ಕಾರ್ಯಕರ್ತರ ಮೇಲೆ ಕಾರು ಹರಿಸಲಾಗಿದೆ. ಒಬ್ಬರು ಸಾವನ್ನಪ್ಪಿದ್ದು, ಇಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದನ್ನು ಅನಿರೀಕ್ಷಿತ ಘಟನೆ ಎನ್ನಲು ಸಾಧ್ಯವಿಲ್ಲ. ನೇರ ರಸ್ತೆಯಲ್ಲಿ ಕಾರಿನಿಂದ ಗುದ್ದಿ ಕೊಲೆ ಮಾಡಲಾಗಿದೆ. ಅಪಘಾತವೇ ಆಗಿದ್ರೆ ಆತ ಓಡಿ ಹೋಗ್ತಿರ್ಲಿಲ್ಲ. ಇದಕ್ಕೆಲ್ಲ ಕಾಂಗ್ರೆಸ್ ಕುಮ್ಮಕ್ಕು ನೀಡ್ತಿದೆ ಎಂದು ಆರೋಪಿಸಿದರು. ಜಿಲ್ಲೆಯಲ್ಲಿ ಗಾಂಜಾ ಹಾವಳಿ ಹೆಚ್ಚಿದ್ದು, ಯುವಕರು ದಾರಿ ತಪ್ಪುತ್ತಿದ್ದಾರೆ. ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಹಿಂದೂ ನಮ್ಮ ಬಿಜೆಪಿ ಕಾರ್ಯಕರ್ತನ ಮೇಲೆ ಕಾಣದ ಕೈಗಳು ಅಂದರೆ ಉಗ್ರಗಾಮಿಗಳು, ಗಾಂಜಾ ಸೇವನೆ ಮಾಡುವಂಥವರು ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದ್ದಾರೆ. ಇದು ಎಲ್ಲ ತನಿಖೆಯಿಂದಲೂ ಬಯಲಾಗಿದೆ. ಒಂದು ವೇಳೆ ಇವತ್ತು ನಿನ್ನೆ ಕಾಂಗ್ರೆಸ್ನವರು ಪತ್ರಿಕಾ ಆರೋಪದಲ್ಲಿ ಹೇಳಿದರೆ ಏನು, ಅದು ಅಪಘಾತ ಅಂತ. ನಾವೆಲ್ಲ ಅಪಘಾತ, ನಾವೆಲ್ಲ ವಾಹನ ಚಲಾಯಿಸೋರು. ಒಂದು ವೇಳೆ ಆಕಸ್ಮಿಕ ಅಪಘಾತ ಆದರೆ ನಾವು ಏನು ಮಾಡ್ತೀವಿ? ಆ ಕ್ಷಣವೇ ಗಾಡಿಯನ್ನು ನಿಲ್ಲಿಸಿ ಅವರ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಆಸ್ಪತ್ರೆಗೆ ಸಾಗಿಸುವಂಥ ಕಾರ್ಯಕ್ರಮಕ್ಕೆ ನಾವು ಹೊರಡ್ತೀವಿ. ಇದು ಮಾನವೀಯತೆ. ಆದರೆ ಅಲ್ಲಿ ವಾನೂರಲ್ಲಿ ಹಾಗೆ ಆಗಲಿಲ್ಲ. ನಾವೆಲ್ಲ ಪಕ್ಷದವರು, ನಮ್ಮ ಪದಾಧಿಕಾರಿಗಳು, ನಾವೆಲ್ಲ ಅಲ್ಲಿ ಹೋಗಿದ್ವಿ. ಆ ರಸ್ತೆ ಬಹಳ ನೇರವಾಗಿದೆ. ಉದ್ದೇಶಪೂರ್ವಕವಾಗಿ ಬಿಜೆಪಿಯನ್ನು ದಮನ ಮಾಡುವಂಥ ಒಂದು ಪ್ರಯತ್ನ ಇವತ್ತು ಕೊಡಗು ಜಿಲ್ಲೆಯಲ್ಲಿ ನಡೀತದೆ. ಇದು ಖಂಡನೀಯ. ಯಾಕೆಂದರೆ ಒಂದು ನಿನ್ನೆ ಇವತ್ತು ಪತ್ರಿಕೆಯಲ್ಲಿ ನಾವು ನೋಡಿದ್ದೀವಿ, ಅದು ಅಪಘಾತ ಅಂತ ಹೇಳಿದರೆ ಅಪಘಾತ ಹೇಗೆ ಆಗ್ತದೆ? ಒಂದು ನೇರವಾದ ರಸ್ತೆಯಲ್ಲಿ ಅಪಘಾತ ಆಗಕ್ಕೆ ಸಾಧ್ಯ ಇಲ್ಲ. ಇದು ನಿಜವಾಗಿ ಉದ್ದೇಶಪೂರ್ವಕವಾದಂಥ ಒಂದು ಕೊಲೆ ಅಂತ ಹೇಳುವಂಥದ್ದು ಬಿಜೆಪಿ ಹೇಳ್ತದೆ. ಮತ್ತು ಆ ಕೊಲೆಯನ್ನು ನಾವು ಖಂಡಿಸ್ತಿದ್ದೀವಿ. ಈ ಥರ ಆಗಬಾರದು.
ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ ಮಾತನಾಡಿ, ಪ್ರತಿ ಚುನಾವಣೆ ಸಂದರ್ಭದಲ್ಲೂ ರಾಜ್ಯದಲ್ಲಿ ಬಿಜೆಪಿ ಪರ ವಾತಾವರಣವಿರುತ್ತದೆ. ಅದನ್ನು ಸಹಿಸದ ಕಾಂಗ್ರೆಸ್ ಮತದಾರರ ದೃಷ್ಟಿಯನ್ನು ಬೇರೆಡೆ ಸೆಳೆಯಲು ಪ್ರಯತ್ನಿಸುತ್ತದೆ. ಬಿಜೆಪಿ ಕಾರ್ಯಕರ್ತರು ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಿದೆ. ಹೀಗಿದ್ದರೂ ಗೃಹ ಸಚಿವರು ಬಾಯಿ ಮುಚ್ಚಿ ಕುಳಿತಿರುವುದು ಖಂಡನೀಯ ಎಂದರು. ಬಿಜೆಪಿ ಕಾರ್ಯಕರ್ತರ ಮನೋಸ್ಥೈರ್ಯವನ್ನು ಕುಗ್ಗಿಸುವ ತಂತ್ರ ನಡೆದಿದ್ದು, ಅದನ್ನು ನಾವು ಚೆನ್ನಾಗಿ ಅರಿತಿದ್ದೇವೆ. ಯಾವುದಕ್ಕೂ ಕುಗ್ಗದೆ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದೇವೆ ಎಂದು ಮಹೇಶ್ ಜೈನಿ ಹೇಳಿದರು.
ಪ್ರತಿ ಚುನಾವಣೆಗಳು ನಡೆದಾಗ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಒಂದು ವಾತಾವರಣ ಭಾರತೀಯ ಜನತಾ ಪಕ್ಷದ ಪರ ಇರುವಾಗ ಆ ವಾತಾವರಣವನ್ನು ನಾಶ ಮಾಡಿ ಮತದಾರರ ದೃಷ್ಟಿಯನ್ನ ಬೇರೆಡೆಗೆ ಸೆಳೆಯುವ ಒಂದು ಪ್ರಯತ್ನವನ್ನ ಈ ಹಿಂದಿನಿಂದಲೂ ಕಾಂಗ್ರೆಸ್ ಮಾಡ್ತಾ ಬರ್ತಾ ಇದೆ. ಕಳೆದ 7-8 ದಿನಗಳಲ್ಲಿ ಪ್ರತಿ ಸರ್ವೆಗಳಲ್ಲೂ ಕೂಡ ಕರ್ನಾಟಕ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 28ರಲ್ಲೂ ಭಾರತೀಯ ಜನತಾ ಪಕ್ಷ ಇವತ್ತು ಗೆಲುವನ್ನು ಸಾಧಿಸ್ತದೆ ಅಂತ ಹೇಳುವಂಥ ಒಂದು ವರದಿಗಳು ಬರ್ತಾ ಇದೆ. 7-8 ದಿನಗಳಿಂದ ಈಚೆಗೆ ಪ್ರತಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೂ ಅಥವಾ ಹಿಂದೂಗಳ ಮೇಲೆ ನಿರಂತರವಾಗಿ ಒಂದು ದೌರ್ಜನ್ಯ ಮಾಡುವಂಥ ಕೆಲಸಗಳು ಕಾಂಗ್ರೆಸ್ ಪ್ರಚೋದನೆಯಿಂದ ನಡೀತಾ ಇದೆ. ಇವತ್ತು ಹುಬ್ಬಳ್ಳಿ ನಡೆದಂಥ ಒಂದು ಪ್ರಕರಣ, ಮೈಸೂರಿನಲ್ಲಿ ಮೋದಿಯವರ ಪರ ಒಂದು ಹಾಡನ್ನ ಬರೆದಂಥ ಒಬ್ಬ ಯುವಕನ ಮೇಲೆ ಒಂದೇ ಸಮುದಾಯದವರು ಟಾರ್ಗೆಟ್ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಒಂದು ಮನಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಕೊಡಗು ಸೇರಿದಂತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಾಂಗ್ರೆಸ್ ಪಕ್ಷ ಒಂದೇ ಕೋಮಿನವರ ಪರವಾಗಿದೆ. ಕರ್ನಾಟಕವನ್ನು ಕೇರಳ, ಪಶ್ಚಿಮ ಬಂಗಾಳ ಮಾಡಲು ಹೊರಟಿದ್ದಾರೆ ಎಂದು ಆರೋಪಿಸಿದ ಪಕ್ಷದ ವಕ್ತಾರ ಅರುಣ್ ಕುಮಾರ್, ಗೃಹ ಸಚಿವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಕಾಂಗ್ರೆಸ್ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂತೆ ಕಾಣ್ತಾ ಇದೆ. ಎಲ್ಲ ಈಗ ಬಿಟ್ಟಿ ಭಾಗ್ಯ ಸರಿಯಾಗಿ ಆಗ್ತಿಲ್ಲ, ಅದರ ಬಗ್ಗೆ ಪ್ರಚಾರದಲ್ಲಿ ತೊಡಗೋಣ ಅಂತೇಳಿ ಒಂದು ದೃಷ್ಟಿಯಲ್ಲಿ ಎಲ್ಲ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದರಿಂದಲೇ ಬೀಳುವ ಹಾಗೆ ಕಾಣ್ತಾ ಇದೆ. ಇಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ. ನಮ್ಮ ಇಲ್ಲಿ ಕೊಡಗಿನಲ್ಲಿ ರಾಮಪ್ಪನಿಂದ ಹಿಡಿದು ನೆಹಾಳನಿಂದ ಹಿಡಿದು ಎಲ್ಲ ಕಡೆ ಕೊಲೆಗಳು, ಅತ್ಯಾಚಾರಗಳು ಈ ರೀತಿ ಆಗ್ತಾ ಇದೆ. ಇಲ್ಲಿ ನಮ್ಮ ಗೃಹ ಸಚಿವರು ನೋಡಿದರೆ ಇದು ಇನ್ನೂ ಇನ್ವೆಸ್ಟಿಗೇಷನ್ ಆಗಲಿಲ್ಲ, ಇದು ಯಾವ ರೀತಿಯಾಗಿ ಇದು ಇದಕ್ಕೆ ಲವ್ ಜಿಹಾದನ್ನ ಹೋಲಿಸ್ತೀನಿ, ಇದು ಲವ್ ಜಿಹಾದ್ ಅಲ್ಲ, ಇದು ಲವ್ ಮಾಡಿ ಅವಳು ಸತ್ತಿರೋದು, ಇನ್ನು ಇನ್ವೆಸ್ಟಿಗೇಷನ್ ಆಗಿಲ್ಲ. ಯಾವ ರೀತಿಯಾಗಿ ಅವ್ರನ್ನ ಬೆಂಬಲಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳೋದನ್ನ ನಾವು ಮನಗಾಣಬೇಕಾಗ್ತದೆ. ಇವತ್ತು ಚಿಕ್ಕ ರಾಮಪ್ಪನಿಂದ ಹಿಡಿದು ಚಿತ್ರನಟಿ ಹರ್ಷಿಕಾ ಪೂಣಚ್ಚನ ಮೇಲೆ ಅವ್ರು ಇವಾಗಾಗಿ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಸಮೇತ ಚುಡಾಯಿಸುವಂಥ ಕೆಲಸವನ್ನ ಕಾಮಪಿಶಾಚಿಗಳು ಮಾಡ್ತಾ ಇದ್ದಾರೆ. ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಕೊಲೆಗಳಾದವು, ಎಷ್ಟು ಗಲಾಟೆಗಳಾದವು. ನಮ್ಮ ರಾಮ ಬಾಂಬನ್ನು ಹಾಕಿರ್ತಕ್ಕಂಥ ರಾಮ ಕೆಫೆ ಇರ್ಬೋದು, ಅದಕ್ಕೆ ಇವರು ಹೇಳಿದ ಹಾಗೆ ಹನುಮಾನ್ ಚಾಲೀಸ್ ಆಡ್ಲಿಕ್ಕಿಲ್ಲ, ಜೈ ಶ್ರೀರಾಮ್ ಘೋಷಣೆ ಹಾಕ್ಲಿಕ್ಕಿಲ್ಲ. ಏನು ನಾವು ಪಾಕಿಸ್ತಾನದಲ್ಲಿ ಇದ್ದೀವಾ, ಅಲ್ಲ ಕೇರಳ ಮಾಡಕ್ಕೆ ಹೊರಟಿದ್ದೀರಾ, ಅಲ್ಲ ಪಶ್ಚಿಮ ಬಂಗಾಳ ಮಾಡಕ್ಕೆ ಹೊರಟಿದ್ದೀರಾ?
ಮತ್ತೋರ್ವ ವಕ್ತಾರ ಸುಬ್ರಹ್ಮಣ್ಯ ಉಪಾಧ್ಯಾಯ ಮಾತನಾಡಿ, ಮೃತಪಟ್ಟಿರುವ ಬಿಜೆಪಿ ಕಾರ್ಯಕರ್ತ ರಾಮಪ್ಪ ಕುಟುಂಬಕ್ಕೆ ರಾಜ್ಯ ಸರ್ಕಾರ 25 ಲಕ್ಷ ಪರಿಹಾರ ಒದಗಿಸಬೇಕು. ಪ್ರಕರಣದ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು.
ತಕ್ಷಣ ರಾಜ್ಯ ಸರ್ಕಾರ ಅವರಿಗೆ 25 ಲಕ್ಷ ರೂಪಾಯಿಯ ಪರಿಹಾರವನ್ನು ನೀಡಬೇಕು. ಜೊತೆಯಲ್ಲಿ ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ ಅವರನ್ನು ತಕ್ಷಣ ಬಂಧಿಸಬೇಕು. ಒಬ್ಬರನ್ನು ಮಾತ್ರ ಬಂಧಿಸಿದ್ದು ನಮಗೆ ಗೊತ್ತಾಗಿದೆ, ಅಥವಾ ಇಬ್ಬರನ್ನು ಆಗಿದ್ದ ಗೊತ್ತಿಲ್ಲ. ತಕ್ಷಣ ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ ಅವರೆಲ್ಲರನ್ನು ಬಂಧಿಸಬೇಕು. ಮತ್ತು ಇದರ ಹಿಂದೆ ಇರುವಂತಹ ಕಾಣದ ಕೈಗಳು, ಆ ಒಂದು ಸಮಗ್ರ ತನಿಖೆ ಆಗಬೇಕು. ಇದು ಬರೀ ಕೊಡಗಿಗೆ ಸೀಮಿತ ಅಲ್ಲ, ಇಡೀ ರಾಜ್ಯದಲ್ಲಿ ಇದು ನಡೀತಾ ಇರುವಂಥದ್ದು. ಮೊನ್ನೆ ತಾನೇ ಪರಾಜೆಯಲ್ಲಿ ಕೂಡ ಇಂಥದೇ ಒಂದು ಘಟನೆ ನಡೆಯಿತು. ನಮ್ಮ ಕಾರ್ಯಕರ್ತರು ಎಲ್ಲ ಕಡೆ ಪ್ರಚಾರ ಮಾಡಿ ಬಂದು ಒಂದು ಅಂಗಡಿಯಲ್ಲಿ ಟೀ ಕುಡಿತಾ ಇರುವಂಥ ಸಂದರ್ಭದಲ್ಲಿ ಎಲ್ಲಿಂದಲೋ ಒಂದು ಇದೇ ಥರದ ಕಾರು ಬಂದು ಅಲ್ಲಿ ನುಗ್ಗಿದೆ. ನಿಮಗೆಲ್ಲರಿಗೂ ಮಾಹಿತಿ ಬಂದಿರ್ಬೋದು ಪರಾಜೆಯಲ್ಲಿ ನಡೆದಂಥದ್ದು. ಅದು ಕೂಡ ನಾವೆಲ್ಲ ಯೋಜನೆ ಇವತ್ತು ನಮಗೆ ಗಮನಕ್ಕೆ ಬರ್ತಾ ಇದೆ, ಇದೇ ಥರ ಅದು ಕೂಡ ಇರಬಹುದು ಅಂತ ನಮಗೆ ಸ್ವಲ್ಪ ಸಂಶಯಕ್ಕೆ ಬರ್ತಾ ಇದೆ. ಇದು ಕೂಡ ಆ ಕಾರ್ಯಕರ್ತರನ್ನು ಕೊಲೆ ಮಾಡಲಿಕ್ಕೆ ಪಟ್ಟಂಥ ಪ್ರಯತ್ನ ಇರ್ಬೋದು ಅಂತ ನಮಗೆ ಅನ್ನಿಸ್ತಾ ಇದೆ. ಆ ಕಾರು ಪುಣ್ಯಕ್ಕೆ ಯಾವುದೋ ಅಂಗಡಿಯೊಳಗೆ ನುಗ್ಗಿ ಆಕ್ಸಿಡೆಂಟ್ ಆಗಿ ಅದು ಮತ್ತೆ ಅವರು ನಮಗೆ ಅದು ಸರಿಯಾದ ಗಮನಕ್ಕೆ ಬರಲಿಲ್ಲ. ಈಗ ನಮಗೆ ಅನ್ನಿಸ್ತಾ ಇದೆ ಇದು ಕೊಡಗಿನಾದ್ಯಂತ ಇಂತಹ ಕೃತ್ಯಗಳಿಗೆ ಆ ಒಂದು ಯಾವುದೋ ಒಂದು ಕಾಣದ ಕೈ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಸಂಶಯ ಬರ್ತಾ ಇದೆ.
ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಅನಿತಾ ಪೂವಯ್ಯ ಮಾತನಾಡಿ, ವಾಲ್ನೂರಿನಲ್ಲಿ ನಡೆದ ಘಟನೆ ಉದ್ದೇಶಪೂರ್ವಕ ಕೃತ್ಯವಾಗಿದೆ. ರಾಜ್ಯದ ವಿವಿಧೆಡೆ ರಾಜಾರೋಷವಾಗಿ ಹೆಣ್ಮಕ್ಕಳ ಕೊಲೆ ಮಾಡ್ತಿದ್ದಾರೆ. ಇಂತಹ ಸ್ಥಿತಿ ಬರಲು ಕಾರಣ ಕಾಂಗ್ರೆಸ್. ರಾಜ್ಯ ಸರ್ಕಾರ ಮಹಿಳೆಯರಿಗೆ ಭದ್ರತೆ ನೀಡುವ ಬದಲು ಕೇವಲವಾಗಿ ಮಾತನಾಡುತ್ತಿರುವುದು ಸರಿಯಲ್ಲ ಎಂದರು.
ಇವತ್ತು ನಾವು ಎಷ್ಟು ಒಂದು ಡೇಂಜರ್ ಇದರಲ್ಲಿ ಇದ್ದೀವಿ ಅಂತ ಹೇಳಿದ್ರೆ, ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಹಿರೇಮಠ ಅವರ ಕೊಲೆ, ರಾಜಾರೋಷವಾಗಿ ಬಂದು ಒಂದು ಹೆಣ್ಮಗಳನ್ನ ಕೊಲೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಹೇಗೆ ಇವತ್ತು ರಸ್ತೆಯಲ್ಲಿ ಹೆಣ್ಮಕ್ಳು ನಡಿಬೇಕು ಅನ್ನೋಂಥದ್ದನ್ನ ಯೋಚನೆ ಮಾಡಬೇಕಾಗಂತ ಪರಿಸ್ಥಿತಿಯನ್ನ ಇವತ್ತು ರಾಜ್ಯ ಸರ್ಕಾರ ತಂದಿಟ್ಟಿದೆ ನಮಗೆ. ಮತ್ತೆ ಪುನಃ ಒಬ್ಬ ಜವಾಬ್ದಾರಿಯುತ ಸಚಿವರು ಹೇಳ್ತಾರೆ ಅದು ಆಕಸ್ಮಿಕ ಅಂತ. ಒಬ್ಬ ಬಂದು ಒಂದು ಕೊಲೆಯನ್ನ ಮಾಡಿ, ಅದು ತಮ್ಮದೇ ಪಕ್ಷದ ಒಬ್ಬ ಕಾರ್ಪೊರೇಟರ್ ಮಗಳನ್ನ ಕೊಲೆಯಾದಾಗ ಅವರು ಸಾಂತ್ವನ ಹೇಳೋದ್ರ ಬದಲು ಅದದು ಆಕಸ್ಮಿಕ ಅಂತ ಹೇಳಿ ಅವ್ರ ತಂದೆಯವರು ರೊಚ್ಚಿಗೆದ್ದಿದ್ದನ್ನ ನಾವು ಈಗಾಗಲೇ ನೋಡಿದ್ದೀವಿ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಮಹಿಳೆಯರು, ಇವತ್ತು ಕಾಂಗ್ರೆಸ್ ರಾಜ್ಯ ಸರ್ಕಾರ ಇದೆ, ಒಂದಲ್ಲ ಒಂದು ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಕೃತ್ಯಗಳು ನಡೀತಾನೇ ಇದೆ. ಅದರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನ ಮಾಡದೆ ಅದನ್ನ ತುಂಬಾ ಈಸಿಯಾಗಿ ತಕ್ಕೊಂಡು ಇದು ಆಕಸ್ಮಿಕ.